ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ welcome. So friends, ಇಂದಿನ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ಯಾಕೆ ನಿಮ್ಮ ಪರ್ಸನ್ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನು ಕಾರಣ ಅನ್ನೋದ್ರ ಬಗ್ಗೆ ಇವತ್ತಿನ ರೀಡಿಂಗ್ ಇರುತ್ತೆ. ಯಾಕಂದರೆ ಎಷ್ಟೋ ಜನ ಪ್ರಶ್ನೆ ಮಾಡ್ತಿರ್ತೀರ, ನನಗೆ ಡಿ ಎಮ್ಸ್ ಮಾಡ್ತೀರಾ ಅಥವಾ ಕಮೆಂಟ್ ಸೆಕ್ಷನಲ್ಲಿ ನಾನು ಸುಮಾರು ಕಮೆಂಟ್ಸ್ಗಳನ್ನ ನೋಡ್ತೀನಿ, ಮೇಡಮ್ ಅವ್ರು ಯಾಕೋ ಅವಾಯ್ಡ್ ಮಾಡ್ತಿದ್ದಾರೆ, ಯಾಕೋ ಬದಲಾಗಿರೋ ಥರ ಕಾಣಿಸ್ತಾ ಇದ್ದಾರೆ, ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಬೋದಾ ನಾವು ಟ್ಯಾರೋ ರೀಡಿಂಗ್ ಮುಖಾಂತರ ಅಂತ ಕೇಳಿರ್ತೀರಿ. ಸೊ ಎಸ್, ಖಂಡಿತ ಅವಕಾಶ ಇದೆ, ಖಂಡಿತವಾಗ್ಲೂ ನೀವು ತಿಳ್ಕೊಬೋದು. ಸೊ ಇವತ್ತಿನ ರೀಡಿಂಗಲ್ಲಿ ನಾನು ಯಾಕೆ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ರೀಡಿಂಗ್ ಇರುತ್ತೆ. ಸೊ ಖಂಡಿತವಾಗ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯದಂಕ ನೋಡಿ. ಆ್ಯಂಡ್ ಯಾರಿಗೆಲ್ಲ ಏನು ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕಾಗಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಆಫೀಸ್ ನಂಬರ್ ಇರುತ್ತೆ. ಸೊ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ವಿಡಿಯೋವನ್ನು ನೋಡ್ತೀರಾ, ಶೇರ್ ಮಾಡ್ತೀರಾ ನಿಮ್ಮ ಆತ್ಮೀಯರೊಂದಿಗೆ, ಚಾನಲ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಕಂಪ್ಲೀಟಾಗಿ and think of your person. ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಅವರ ಒಂದು ಭಾವಚಿತ್ರ ಅಥವಾ ಮೈಂಡಲ್ಲೇ ಅವರ ಒಂದು ವಿಜುವಲ್ ವಿಷನ್ಸ್ನ ನೀವು ಇದು ಮಾಡ್ಕೊಳ್ಳಿ, ಅವರ ಒಂದು ಭಾವಚಿತ್ರ ಅದು. ಓಕೆ, ನೋಡೋಣ ಯಾಕೆ ನಿಮ್ಮ ಪರ್ಸನ್ ಅವಾಯ್ಡ್ ಮಾಡ್ತಾ ಇದ್ದಾರೆ, ಏನು ಕಾರಣ, ಏನು ಕಾರಣ ಇದೆ. Your universe, divine angels, ದಯವಿಟ್ಟು ಗೈಡ್ ಮಾಡಿ. Okay, so eight of wands ಬರ್ತಾ ಇದೆ. ಓಕೆ, ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ. ಓಕೆ, ಸಿ ಯೂನಿವರ್ಸ್ ಕಡೆಯಿಂದ ಎಷ್ಟು ಬೇಗ ಎನರ್ಜೀಸ್ ಪಿಕ್ ಆಗ್ತಾ ಇದೆ ಅಂತ. ಸಿ, ಟವರ್ ಎನರ್ಜಿ ಬಂದಿದೆ. ಏನಾದರೂ ಎನರ್ಜೀಸ್ ಇದೆಯಾ? Okay okay I got three cards ಇಲ್ಲಿ. Fine, I will consider them all. Okay guys, ನೀವು ನೋಡ್ಬೋದು ಇಲ್ಲಿ ಎಷ್ಟು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು. ಬಾಟಮ್ ಆಫ್ the deck ನಾನು ನಾನು ಕನ್ಸಿಡರ್ ಮಾಡ್ತೀನಿ. ಓಕೆ ಗಾಯ್ಸ್, ಸೊ ತುಂಬ ತುಂಬ ಡಾರ್ಕ್ ಎನರ್ಜೀಸ್ನ ನಾವಿಲ್ಲಿ ನೋಡ್ಬೋದು. ನಾನು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದರೆ ಎಷ್ಟೋ ಜನ ಕೇಳಿದರೆ ಮೇಡಮ್ ನಮಗೆ ಇನ್ ಡೀಟೇಲ್ ಆಗಬೇಕು, ಇನ್ ಡೆಪ್ತಾಗಿ ಏನು ಎಕ್ಸಾಕ್ಟ್ಲಿ ಏನು ನಡೀತಾ ಇದೆ ಅನ್ನೋದು ಬೇಕು ನಮಗೆ ಅಂತ. ಸಿ ಎನರ್ಜೀಸ್ ಬಂದಿದೆ. ಸಿ ಮೊದಲನೇದಾಗಿ ಹೇಳೋದಾದರೆ ಥರ್ಡ್ ಪಾರ್ಟಿ ಎನರ್ಜೀಸ್ ಬಹಳಷ್ಟು ಇದೆ. ತುಂಬ ತುಂಬ ಕೈವಾಡಗಳು ಅಂತಕ್ಕಂಥದ್ದು ನಿಮ್ಮ ಪರ್ಸನ್ ಮೇಲೆ ನಡೆದಿದೆ. ಸೊ ನೀವಿಲ್ಲಿ ನೋಡ್ಬೋದು, ನಿಮ್ಮ ನಡುವೆ ಜಗಳಕ್ಕೆ, ಮನಸ್ತಾಪಗಳಿಗೆ ಮೇನಾಗಿ ಕಾರಣ ಆಗಿರ್ತಕ್ಕಂಥ ಡೆವಿಲ್ ಎನರ್ಜಿ. ಓಕೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಅಥವಾ ಒಂದು ರೀತಿ ಹೇಳೋದಾದರೆ ನಿಮ್ಮ ಪರ್ಸನ್ಗೆ ಯಾರೋ ಬೇಕು ಅಂತಾನೆ ಏನಾದರೂ ಹಾಕ್ಕೊಟ್ಟು ಇದು ಮಾಡಿರ್ತಕ್ಕಂಥ, ಅಂದರೆ ಅವರ ವಶಕ್ಕೆ ತಗೊಳ್ತಕ್ಕಂಥದ್ದು, ಅವ್ರ ಕಂಟ್ರೋಲಿಗೆ ಬರಬೇಕು ಇವರು ಮೇಯ್ನಾಗಿ. ಸೊ ಆ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ತುಂಬಾ ನೋಡ್ತಾ ಇದ್ದೀವಿ. ಓಕೆ, ಆ್ಯಂಡ್ ಮೇಯ್ನಾಗಿ ನಿಮ್ಮ ಒಂದು ಪರ್ಸನಿನ ಮೈಂಡಲ್ಲಿ ಪಾಸಿಟಿವ್ ಶಿಫ್ಟ್ ಅಂತಕ್ಕಂಥದ್ದು ಬರುತ್ತೆ, ಅಂದರೆ ನಿಮ್ಮ ಮೇಲೆ ಒಳ್ಳೆಯ ಅಭಿಪ್ರಾಯ ಅಂತಕ್ಕಂಥದ್ದು ಬರುತ್ತೆ. ಆದರೆ ಈ ಒಂದು ಎನರ್ಜೀಸ್ ಏನಿದೆ ಅಲ್ಲ, ಅವ್ರಿಗೆ ಎಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಅವಕಾಶ ಇದ್ರೂ ಅದು ಬಿಡೋದಿಲ್ಲ. ಸೊ ಮೇಯ್ನಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಪರ್ಸನ್ಗೆ ನೆಗೆಟಿವಿಟಿ ರಿಮೂವಲ್ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಅವರು ಹಗಲು ಅಂತಲೇ ಅಲ್ಲ, ಈವನ್ ರಾತ್ರಿಯಲ್ಲಿ ನೋಡಬೇಕಾದ್ರೂ ಬಹಳಷ್ಟು ನೋವನ್ನು ಪಡ್ತಾರೆ, ಚಿಂತೆಗೊಳಗಾಗ್ತಾರೆ. ಯಾಕಂದರೆ ಅವರ ಜೀವನದಲ್ಲಿ ಹಲವಾರು ಪ್ರಾಬ್ಲಮ್ಸ್ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಥರ್ಡ್ ಪರ್ಸನ್ ಯಾರಿದ್ದಾರೆ ನೀವು ಕ್ಲಿಯರಾಗಿ ನೋಡ್ಬೋದು. ಥರ್ಡ್ ಪರ್ಸನಿಂದಾನೇ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಅವ್ರು ಎಷ್ಟೇ ಸರಿ, ನೀವೆಷ್ಟೇ ಸಲ ಹೋಗಿ ನಿಮ್ಮ ಪರ್ಸನ್ಗೆ ಹೇಳಿದ್ರು ಅವ್ರಿಗೆ ಅರ್ಥನೇ ಆಗೋದಿಲ್ಲ, ಆ ಥರ ಮಾಡಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಎಷ್ಟೇ ಒಲವು ತೋರಿಸಿದ್ರು ಇಲ್ಲಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅಥವಾ ಅವರು ಅದರಿಂದ ದೂರನೇ ಹೋಗ್ತಾ ಇದ್ದಾರೆ ಬಿಟ್ಟರೆ ಮತ್ತೆ ಅಲ್ಲಿ ರಿಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಇಲ್ಲಿ ಆಗ್ತಾ ಇಲ್ಲ. ಸೊ ಅದನ್ನು ದಯವಿಟ್ಟು ರಿಮೂವ್ ಮಾಡಿಸಿ. ಆ್ಯಂಡ್ ಯಾರಿಗೆಲ್ಲ ಇದು ರೆಸೊನೇಟ್ ಆಗಿದೆ, ದಯವಿಟ್ಟು ನೀವು ಒಂದು ಪರ್ಸ್ನಲ್ ರೀಡಿಂಗನ್ನು ನಾನು ಸಜೆಸ್ಟ್ ಮಾಡ್ತೀನಿ. Okay, yes, personal reading suggest ಮಾಡ್ತೀನಿ ಅಂದಿದ್ದಕ್ಕೆ ಏಂಜಲ್ಸ್ ಎಸ್ ಅಂತ ಹೇಳಿದ್ದಾರೆ. ಆ್ಯಂಡ್ ನೆಗೆಟಿವಿಟಿ ರಿಮೂವಲ್ ಸಹ ನೀವು ಇಲ್ಲಿ ಮಾಡಿಸ್ಬೇಕಾಗತ್ತೆ guys. So because you know ಕೆಲವೊಮ್ಮೆ ಏನಾಗುತ್ತೆ, ತುಂಬ ನೆಗೆಟಿವ್ ಆಗಿಬಿಟ್ರೆ ಮನುಷ್ಯ ತನ್ನ ಸೆನ್ಸಸ್ಸಲ್ಲೇ ಇರೋದಿಲ್ಲ, ತಮ್ಮ ವಿವೇಕವನ್ನೇ ಕಂಪ್ಲೀಟಾಗಿ ಕಳ್ಕೊಂಡ್ಬಿಡ್ತಾರೆ, ರೈಟ್? ಸೊ ಆ ಥರ ಎನರ್ಜೀಸ್ ಇಲ್ಲಿ ಬಹಳ ಕಾಣಿಸ್ತಾರೆ. ಸೊ ಆದಷ್ಟು ನೆಗೆಟಿವಿಟಿ ರಿಮೂವಲ್ ಒಂದು ಪರ್ಸ್ನಲ್ ರೀಡಿಂಗ್ ನೀವು ತೊಗೊಳ್ಳಿ, ಯಾಕಂದರೆ ಎನರ್ಜೀಸ್ನ ನಾನು ಚೆಕ್ ಮಾಡಿ ನಿಮಗೆ ಹೇಳ್ತೇನೆ. And listen to your intuition, ಅಂದರೆ ನಿಮ್ಮ ಮನಸ್ಸಿನ ಮಾತನ್ನು ನೀವು ಆದಷ್ಟು ಕೇಳಬೇಕಾಗತ್ತೆ. ಯಾಕಂದರೆ ಎಲ್ಲೋ ನಿಮಗೆ ಇಲ್ಲ ಇಲ್ಲೆಲ್ಲೋ ಮಿಸ್ ಹೊಡಿತಾ ಇದೆ, ಇವ್ರು ಹಿಂಗೆ ಇರಲಿಲ್ವಲ್ಲ, ಸಡನ್ನಾಗಿ ಚೇಂಜ್ ಆಗೋಕ್ಕೆ ಏನು ಕಾರಣ ಅಂತ ನಿಮ್ಮ ಮನಸ್ಸೇ ನಿಮಗೆ ಸೂಕ್ಷ್ಮವಾಗಿ ನಿಮಗೆ ಹಿಂಟ್ ಕೊಡ್ತಾ ಇರುತ್ತೆ. ಅಥವಾ ಏಂಜಲ್ಸ್ ಕಡೆಯಿಂದ ನಿಮಗೆ ಯಾವಾಗೋ ಯಾವಾಗೋ ಒಂದು ಮೆಸೇಜಸ್ ಅಂತಕ್ಕಂಥದ್ದು ಅವಾಗವಾಗ ಕಾಣಿಸ್ತಕ್ಕಂಥದ್ದು ಎಲ್ಲ ಆಗ್ತಾ ಇರುತ್ತೆ. ದಯವಿಟ್ಟು ಪೇ ಅಟೆನ್ಷನ್, ಅದೊಂಥರ ರೆಡ್ ಫ್ಲ್ಯಾಗ್ಸ್ ಇದ್ದಾಗೆ. ಸೊ ಅದನ್ನು ನೀವು ಕಂಪ್ಲೀಟಾಗಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಓಕೆ, ಸೊ ಎಸ್ ಗೈಸ್, ನಾನು ಹೆಚ್ಚಿಗೆ ಏನು ಹೇಳಲ್ಲ ಈ ಒಂದು ವಿಡಿಯೋದಲ್ಲಿ, because ಇದು ಪರ್ಸ್ನಲ್ ರೀಡಿಂಗ್ ತೊಗೊಂಡಾಗ ನಿಮಗೆ ತುಂಬಾ ಒಂದು ಕನೆಕ್ಟ್ ಆಗುತ್ತೆ, ಯಾರು ಮಾಡಿಸಿದ್ದು ಯಾವ ಥರ ಎಕ್ಸಾಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಒಂದು ಪರ್ಸ್ನಲ್ ರೀಡಿಂಗ್ನ ಖಂಡಿತವಾಗಲೂ ತಗೊಳ್ಳಿ. ಓಕೆ, ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಂಟಿಲ್ then ನಿಮ್ಮೆಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.